ನೀವು ಮತ ಅಲ್ಪಸಂಖ್ಯಾತರದ್ದು ಬೇಕು ಚುನಾವಣೆ ಬಂದಾಗ. ಬಡ್ಜೆಟ್ ಪ್ರಿಪರೇಷನ್ ಅಲ್ಲಿ ಅಲ್ಪಸಂಖ್ಯಾತರಿಗೆ ಏನ್ ಬೇಕು ಅಂತೇಳಿ ಅಲ್ಪಸಂಖ್ಯಾತ ಸಮುದಾಯದ ಸಂಘ ಸಂಸ್ಥೆಗಳನ್ನ ನೀವು ಯಾಕೆ ಕರೀಲಿಲ್ಲ? ನಮ್ಮದೇ ಸಮುದಾಯದಿಂದ ಗೆದ್ದು ಹೊಂದಿ ಬಂದಿರುವಂತಹ 10 ಮುಸ್ಲಿಂ ಶಾಸಕರು ನಿಮ್ಮ ಬಾಯಿಯನ್ನ ಯಾರು ಕಟ್ಟಾಕಿರುವಂತದ್ದು?
ನೀವು ಕಾಂಗ್ರೆಸ್ ಪಕ್ಷ ಕಳೆದ ಬಾರಿ ಏನು ಓಟು ತಗೊಳ್ತು, 1 ಕೋಟಿ 60 ಲಕ್ಷ ಓಟ್ ಏನು ತಗೊಂಡಿದೆ, ಅದರಲ್ಲಿ 30% ಓಟು ಮುಸಲ್ಮಾನರು ಕೊಟ್ಟಿರುವಂಥದ್ದು, ಅಲ್ಪಸಂಖ್ಯಾತರು ಕೊಟ್ಟಿರುವಂಥದ್ದು. ಹಾಗಾಗಿ ಈ ಸಮುದಾಯಗಳನ್ನು ಕಡೆಗಣಿಸುವುದು ಸರಿಯಲ್ಲ.
ನಾನು ಸಾಮಾಜಿಕ ನ್ಯಾಯದ ಚಾಂಪಿಯನ್ ಅಂತ ಹೇಳ್ಕೊಡುವಂತ ಸಿದ್ದರಾಮಯ್ಯನವರೇ, ಇದೇನಾ ನಿಮ್ಮ ಸಾಮಾಜಿಕ ನ್ಯಾಯ? ಜನತಾ ಬಡ್ಜೆಟ್ಗಾಗಿ ಒಂದು ಜನಾಗ್ರಹ ಕಲ್ಯಾಣ ರಾಜ್ಯದ ಕಲ್ಪನೆಯೊಂದಿಗೆ ಒಂದು ಬಡ್ಜೆಟ್ ಕಾಪಿಯನ್ನು ನಾವು ರೆಡಿ ಮಾಡಿದ್ದೇವೆ. ಈ ಬಡ್ಜೆಟ್ನಲ್ಲಿ ಎಲ್ಲ ವರ್ಗದ, ಅದು ಕಾರ್ಮಿಕರಿರಲಿ, ಮಹಿಳೆಯರಿರಲಿ, ವಿದ್ಯಾರ್ಥಿಗಳಿರಲಿ, ಅಲ್ಪಸಂಖ್ಯಾತರಿರಲಿ, ದಲಿತರಿರಲಿ, ಕ್ರೈಸ್ತರಿರಲಿ, ಎಲ್ರಿಗೂ ಒಳಗೊಂಡಂಥ ಅಂಶಗಳನ್ನು ನಾವು ತಯಾರು ಮಾಡಿ ಸರ್ಕಾರದ ಮುಂದೆ ನಾವು ಮಂಡಿಸ್ತಾ ಇದ್ದೇವೆ. ಈಗಾಗಲೇ ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮಾನ್ಯ ಸಿದ್ದರಾಮಯ್ಯನವರಿಗೂ ಈ ಕಾಪಿಯನ್ನು ತಲುಪಿಸಿದ್ದೇವೆ. ರಾಜ್ಯದ ಮುಖ್ಯಮಂತ್ರಿ ಮತ್ತು ಕ್ಯಾಬಿನೆಟ್ ಸಚಿವರು ಮತ್ತು ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತಾ ಇರುವಂಥದ್ದು, 7 ಕೋಟಿ ಜನಸಂಖ್ಯೆ ಇರುವಂಥ ಕರ್ನಾಟಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತರಿಗೆ ಯಾವುದಾದ್ರೂ ಸ್ಥಾನಮಾನ ಇದೆಯಾ? ಇದೆ ಅನ್ನೋದಾದ್ರೆ ಈ ಬಡ್ಜೆಟ್ಟಿನ ಇಷ್ಟೆಲ್ಲ ಪ್ರಿಪ್ರೇಷನ್ಸ್ ಮೀಟಿಂಗ್ಗಳು ನಡೀತು. ನೀವು ದಲಿತ ಸಹೋದರರನ್ನ ಕರೆದ್ರಿ, ದಲಿತ ಶಾಸಕರನ್ನ ಕರೆದ್ರಿ, ದಲಿತ ಮಿನಿಸ್ಟ್ರುಗಳನ್ನ ಕರೆದ್ರಿ, ಅದೇ ರೀತಿ ಬೇರೆ ಎಲ್ಲ ರೈತರನ್ನ ಕರೆದ್ರಿ, ಬೇರೆ ಎಲ್ಲ ವರ್ಗದವರನ್ನ ಕರೆದು ಬಡ್ಜೆಟ್ ಪ್ರಿಪ್ರೇಷನ್ಗಾಗಿ ಅವರ ಅಭಿಪ್ರಾಯಗಳನ್ನ ಕೇಳಿದ್ರಿ. ಆದ್ರೆ ಸರಿಸುಮಾರು 1 ಕೋಟಿಯಷ್ಟಿರುವಂತಹ ಮುಸಲ್ಮಾನರ ಯಾವುದೇ ಸಂಘ ಸಂಸ್ಥೆಗಳಿಗೆ ನೀವು ಯಾಕೆ ಆಹ್ವಾನವನ್ನ ನೀಡಲಿಲ್ಲ? ಇದೊಂದು ಪ್ರಶ್ನೆಯನ್ನ Social Democratic Party of India ಸರ್ಕಾರದ ಮುಂದಿಡ್ತಾ ಇದೆ. ಒಂದು ವೇಳೆ ಸರ್ಕಾರ ಕರೀಲಿಲ್ಲ, ಮುಖ್ಯಮಂತ್ರಿ ಕರೀಲಿಲ್ಲ, ಪರವಾಗಿಲ್ಲ. ಆದ್ರೆ ನಮ್ಮದೇ ಸಮುದಾಯದಿಂದ ಗೆದ್ದು ಹೊಂದಿ ಬಂದಿರುವಂತಹ 10 ಮುಸ್ಲಿಂ ಶಾಸಕರು ನಿಮ್ಮ ಬಾಯಿಯನ್ನ ಯಾರು ಕಟ್ಟಾಕಿರುವಂಥದ್ದು? ನಿಮಗೆ ಬಾಯಿ ಇಲ್ವಾ? ನಿಮಗೆ ಧ್ವನಿ ಇಲ್ವಾ? ನಿಮಗೆ ಮಾತಾಡುವಂತ ಶಕ್ತಿ ಇಲ್ವಾ? ನಿಮಗೆ ಮತ ಅಲ್ಪಸಂಖ್ಯಾತರದ್ದು ಬೇಕು ಚುನಾವಣೆ ಬಂದಾಗ. ಬಡ್ಜೆಟ್ ಪ್ರಿಪರೇಷನ್ ಅಲ್ಲಿ ಅಲ್ಪಸಂಖ್ಯಾತರಿಗೆ ಏನ್ ಬೇಕು ಅಂತೇಳಿ ಅಲ್ಪಸಂಖ್ಯಾತ ಸಮುದಾಯದ ಸಂಘ ಸಂಸ್ಥೆಗಳನ್ನ ನೀವು ಯಾಕೆ ಕರೀಲಿಲ್ಲ? ಇದು ಸಾಮಾಜಿಕ ಅನ್ಯಾಯ, ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ಹಾಗಾಗಿ ಈ ಜನತಾ ಬಡ್ಜೆಟ್ ಅಲ್ಲಿ ನಾವು ಮುಖ್ಯವಾಗಿ ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರ ಸರ್ವತೋಮುಖ ಅಭಿವೃದ್ಧಿಗಾಗಿ 10,000 ಕ್ರೋರ್ ರುಪೀಸ್ ಅನ್ನು ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಮತ್ತು ಈ ಆಗ್ರಹ ನಮ್ಮ ಆಗ್ರಹ ಮಾತ್ರ ಅಲ್ಲ, ನೀವು ಕೂಡ ಭರವಸೆಯನ್ನ ಕೊಟ್ಟಿದ್ರಿ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ 10,000 ಕ್ರೋರ್ ನಾನು ಕೊಡ್ತೀನಿ ಅಂತ ಹೇಳಿ. ಇದುವರೆಗೆ ನೀವು ಆ ಭರವಸೆಯನ್ನ ಪೂರ್ತಿ ಮಾಡಲಿಲ್ಲ. ಅದೇ ರೀತಿ ಮೈನಾರಿಟಿಗೆ ಸಂಬಂಧಪಟ್ಟಂತಹ KMDCಗೆ ಕನಿಷ್ಠ 2,000 ಕೋಟಿ ರೂಪಾಯಿಯನ್ನ ನೀವು 2ರಿಂದ 3,000 ಕೋಟಿ ರೂಪಾಯಿ ಬಡ್ಜೆಟ್ ಅನ್ನ ಮೀಸಲಿಡಬೇಕು.
ನಾವು ಕಳೆದ ಒಂದು ತಿಂಗಳಿಂದ ಕರ್ನಾಟಕದಲ್ಲಿ ಒಂದು ಜನರ ಬಡ್ಜೆಟ್, ಜನರಿಗಾಗಿ ಸರ್ಕಾರಗಳು ಯಾವ ರೀತಿ ಬಡ್ಜೆಟ್ ಮಂಡಿಸಬೇಕು ಅಂತೇಳಿ ಸಂಶೋಧನೆಯನ್ನು ನಡೆಸಿ, ಬೇರೆ ಬೇರೆ ಸಂಘ ಸಂಸ್ಥೆಗಳೊಂದಿಗೆ ಮಾತುಕತೆ ನಡೆಸಿ ಒಂದು ಬಡ್ಜೆಟನ್ನು ನಾವು ಪ್ರಿಪೇರ್ ಮಾಡಿದ್ವಿ. ಇದಕ್ಕೆ ಹೆಸರು ಜನತಾ ಬಜೆಟ್ ಅಂತ. ಕರ್ನಾಟಕ ರಾಜ್ಯದ 7 ಕೋಟಿ ಜನರ ಪರವಾಗಿ ಒಂದು ಬಡ್ಜೆಟನ್ನು ನಾವು ಸರ್ಕಾರಕ್ಕೆ ನೀಡ್ತಾ ಇದ್ದೇವೆ. ಈ ಬಡ್ಜೆಟ್ನಲ್ಲಿ ಜನರಿಗೆ ನಿಜವಾಗ್ಲೂ ಏನು ಬೇಕು, ಯಾವ ಬೇಡಿಕೆಗಳಿದೆ, ಜನರು ದಿನನಿತ್ಯ ಏನು ಅವ್ರಿಗೆ ಇಶ್ಯೂಗಳಿದೆ ಅಂಥ ವಿಚಾರಗಳಿದೆ. ಉದಾಹರಣೆಗೆ ಬಹಳ ಮುಖ್ಯವಾಗಿ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಒತ್ತು ಕೊಡುವಂಥ ಬಜೆಟನ್ನು ಮಂಡಿಸಲಾಗಿದೆ. ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇರಬೇಕು, ಬಡವರಿಗೆ ಕೈಗೆಟುಕುವ ದರದಲ್ಲಿ ಅವರಿಗೆ ಕೊಡಬೇಕು. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಹೃದ್ರೋಗಗಳು ಜಾಸ್ತಿ ಆಗ್ತಾ ಇದೆ. ಆ ಕಾರಣಕ್ಕೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಜಯದೇವ ಆಸ್ಪತ್ರೆಯ ಒಂದು ಘಟಕವನ್ನು ತೆರೀಬೇಕು. ಒಟ್ಟಿನಲ್ಲಿ ಕರ್ನಾಟಕದ ಸಮಸ್ತ 7 ಕೋಟಿ ಜನರ ಪರವಾಗಿ ಬಜೆಟನ್ನು SDPI ಮಂಡಿಸ್ತಾ ಇರುವಂಥದ್ದು. ಇದನ್ನು ನಿನ್ನೆ ನಾವು ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಮುಖ್ಯಮಂತ್ರಿಗಳಿಗೆ ಇದನ್ನು ಕೊಟ್ಟಿದ್ದೇವೆ, ತಲುಪಿಸಿದ್ದೇವೆ. ಅದೇ ರೀತಿ ಮಾನ್ಯ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ರವರು, ಅದೇ ರೀತಿ ಮಾನ್ಯ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ರವರು, ಬೇರೆ ಬೇರೆ ಮುಖಂಡರಿಗೆ ಕೊಟ್ಟಿದ್ದೇವೆ. ಇವತ್ತು ಕೂಡ ಸರ್ಕಾರದ ಪರವಾಗಿ, ಮುಖ್ಯಮಂತ್ರಿಗಳ ಪರವಾಗಿ ಜಮೀರ್ ಅಹಮದ್ ಖಾನ್ ರವರು ಬಂದು ನಮ್ಮ ಬೇಡಿಕೆಗಳನ್ನು ಆಲಿಸಿದ್ದಾರೆ. ಒಂದು ಪೂರಕವಾದಂಥ ಒಂದು ಮಾತುಗಳನ್ನು ಹೇಳಿ ಹೋಗಿದ್ದಾರೆ. ಇದನ್ನು ನಾವು ಅಳವಡಿಸಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ ಅಂತೇಳಿ. ಹಾಗಾಗಿ ಈ ಸರ್ಕಾರದಲ್ಲಿ ಒಂದು ಆಶಾಭಾವನೆ ಇದೆ. ಈ ಎಲ್ಲ ಏನು ಜನರ ಪರವಾದಂಥ ಬಜೆಟ್ ಇದೆ, ಇದನ್ನು ಅಳವಡಿಸಿಕೊಂಡು ಒಂದು ಸಮಗ್ರ ಬಜೆಟನ್ನು ನೀಡಬೇಕು ಅಂತ ಕೇಳ್ಕೊಳ್ತೇವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.